ಒಬ್ಬರ ಇವತ್ತಿಂದ ಮಾಡ್ರಹಳ್ಳಿ ನೀವು ಒಬ್ರಲ್ಲ, ನಿಮ್ಮಿಂದ ಕರ್ನಾಟಕದ ರೈತರು, ಭಾರತದ ರೈತರು, ಅಂತಾರಾಷ್ಟ್ರೀಯ ಮಟ್ಟದ ರೈತರೆಲ್ಲ ನಿಮ್ ಜೊತೆ ಇರ್ತಾರೆ. ಹಾಗಾಗಿ ನೀವು ಯಾವತ್ತೂ ಒಬ್ರಲ್ಲ. ಅವ್ರು ನೋಡೋರು ಗೊತ್ತು, ಸವಾಲ್ ಹಾಕೊಂಡ್ಮೇಲೆ ನಿಂದ್ಗಡೆ ಅವ್ರ ಆಯ್ತಾ. ಆದ್ರೆ ನಾವು ತಿಳ್ಕೋಬೇಕು, ನನ್ನಿಂದ ಸಾವಿರಾರು ಜನ ಅವರ, ನಂದೇನ್ ನಾವು ತಪ್ಪು ಮಾಡಬಾರ್ದು, ನಾವು ಯಾವತ್ತೂ ತಪ್ಪು ಮಾಡಬಾರ್ದು, ಅವ್ರನ್ನ ಕ್ವಶನ್ ಮಾಡ್ಬೇಕು. ಯಾಕಂದ್ರೆ ಇವತ್ತು ರೈತ ಸಂಘ ಸುಮ್ಮನೆ ಟವಲ್ ಹಾಕೊಂಡು ನಾವೇನಾರು ಮಾಡ್ಬಿಡ್ಬೋದು ಅಂತಲ್ಲ, ಇದು ಸಾವಿರಾರು ಜನ ಬಲಿದಾನದ ಮೇಲೆ ಹುಟ್ಟಿರೋಂಥ ಸಂಘಟನೆ. ಹಾಗಾಗಿ ನಾವು ಇಸ್ಪೇಟ್ ಆಗ್ಬಿಟ್ಟು ಗೆತ್ಕೋಬೋದು, ಆ ವ್ಯವಸ್ಥೆಗಳಲ್ಲಿ ಹೋಗ್ಬಾರ್ದು. ಪ್ರಾಮಾಣಿಕವಾಗಿ ನ್ಯಾಯ ಕೇಳ್ಬೇಕಾದ್ರೆ ಫಸ್ಟ್ ನಾನು ಏನಾಗಿರ್ಬೇಕು, ನಮ್ ಬೆಟ್ಟು ತೋರಿಸ್ಬಾರ್ದು ನಾವ. ಆ ತರ ಇದ್ರೆ ನಾವು ಧೈರ್ಯ ಬರುತ್ತೆ. ಮತ್ತೆ ಕಲ್ತ್ಕೋಬೇಕು ಏನು ಕಾನೂನಲ್ಲಿ, ಯಾರು ಕೆ ಬಿ ಅಧಿಕಾರಿ, ಯಾರು ಪೊಲೀಸರು, ಯಾರು ಇನ್ನೊಬ್ರು, ಇವೆಲ್ಲ ಯಾರು ಕೂರ್ಸಿದನೋ, ಇವೆಲ್ಲ ಸಂಬಳ ಕೊಡ್ತಿರೋರು ಯಾರು, ಆಫೀಸ್ ಯಾರ್ದು, ತಾಲೂಕು ಆಫೀಸ್ ಯಾರ್ದು, ಇದು ನಮ್ದು. ಅಲ್ಲಿ ಕೂರ್ಸಿರೋರು ಯಾರನ್ನ ಕೆಲಸ ಮಾಡಕ, ಅವ್ರ ಕಡೆ ಕೆಲಸ ನಾವ್ ಹೆಂಗ್ ತಗೋಬೇಕು, ನಾವ್ಯಾರು, ನಾವು ಸುಪ್ರೀಂಗಳು, ಅವ್ರ ಪ್ರಭುಗಳು, ಅವ್ರ ಕೆಲಸ ಹೇಳೋರು, ಕೆಲಸ ತಗೊಳ್ಳೋರು, ಎಂ ಪಿ ಯಾರು, ಪಿ ಎಂ ಯಾರು, ಸಿ ಎಂ ಯಾರು, ಎಂ ಎಲ್ ಎ ಯಾರು, ಎಂ ಎಲ್ ಸಿ ಯಾರು, ಟಿ ಪಿ ಮೆಂಬರ್ ಯಾರು, ಜೆಡ್ ಪಿ ಮೆಂಬರ್ ಯಾರು, ಅಲ್ಲಿ ಅಧ್ಯಕ್ಷ ಯಾರು, ಬಸ್ಗಳು ಯಾರ್ದು, ರೋಡ್ ಯಾರ್ದು, ವ್ಯವಸ್ಥೆ ಯಾರ್ದು, ಎಲ್ಲವೂ ಯಾಕೆ ಕೇಳಿ ನಮಗೋಸ್ಕರ ನಮಗೋಸ್ಕರ ಎಲ್ಲರೂ ಇಟ್ಕೊಂಡಿರೋದು. ನೀವು ಕೆ ಬಿ ಕೆಲಸ ಮಾಡು, ನೀನು ತಾಲೂಕು ಆಫೀಸಲ್ಲಿ ಮಾಡು, ನೀ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಮಾಡು, ನೀ ಪೊಲೀಸ್ ಆಗಿ ಮಾಡು, ನೀ ಡಿ ಸಿ ಆಗಿ ಮಾಡು, ನೀ ಎಸ್ ಪಿ ಆಗಿ ಮಾಡು, ನೀ ಎಂ ಎಲ್ ಎ ಆಗಿ ಮಾಡು, ಎಂ ಎಲ್ ಸಿ ಮಾಡು, ನೀ ಸಿದ್ದರಾಮಯ್ಯ ನೀನು ಚೀಫ್ ಮಿನಿಸ್ಟರ್ ಆಗಿ ಮಾಡು, ಮೋದಿ ನೀ ಪ್ರಧಾನಮಂತ್ರಿ ಆಗಿ ಮಾಡು. ಇವ್ರ ಕೈಲಿ ದುಡ್ಡು ಕೊಟ್ಟಿರೋರೆಲ್ಲ ಯಾರು? ನಾವೇ ದುಡ್ಡು ಕೊಟ್ಟಿರೋರು. ಸುಮ್ಮನೆ ಅವ್ರಿಲ್ಲ, ಅವ್ರ ಅಪ್ಪನ ಮನೆ ದುಡ್ಡು ತಕೊಂಬಂದಾರ? ನಮ್ ದುಡ್ಡಲ್ಲಿ ನಾವು ಒಬ್ಬ ಈಗ ನಾವು ಈಗ ನೂರ್ ಎಕರೆ ಜಮೀನ್ ಅದ ಎಲ್ಲ ನೀವು ಐದು ಹತ್ತು ಎಕರೆ ಜಮೀನು ಒಬ್ಬರೇ ಮಾಡ್ಕೊಂಡ್ರೆ ಇಟ್ಕೊಳ್ಳಲ್ಲ ಎಲ್ಲರೂ ನೀವು, ಅದು ಮಾಡು ಇದು ಮಾಡು ಅಂತ ಇಟ್ಕೊಳ್ಳಲ್ವಾ? ಹಾಗೆ ಅವ್ರನ್ನೆಲ್ಲ ನೇಮ್ಸ್ಕೊಂಡ್ವಿ ನಾವು. ನೇಮ್ಸ್ಕೊಳಕ್ ಒಂದು ರೂಟು ಅದು ಅಷ್ಟೇ. ಅದಕ್ಕೊಬ್ಬ ಎಲೆಕ್ಷನ್ ಆಗಿ ಅಲ್ಲಿ ಯಾರನ್ನ ಕಳಿಸ್ಬೇಕು ನಾವು? ಬೆಂಗಳೂರ್ಗೆ, ಡೆಲ್ಲಿಗೆ ಯಾರನ್ನ ಕಳಿಸ್ಬೇಕು, ನಿಮ್ಮ ಜೆಡ್ ಪಿಗೆ ಯಾರು ಕಳಿಸ್ಬೇಕು, ಟಿ ಪಿಗೆ ಯಾರು ಕಳಿಸ್ಬೇಕು, ಗ್ರಾಮ ಪ ಅದೆಲ್ಲವೂ ಎಲೆಕ್ಷನ್ ಮುಖಾಂತರ ಬರ್ತದೆ. ಅಲ್ಲಿಗೆ ನಾವು ಒಬ್ಬೊಬ್ಬರನ್ನ ಕಳಿಸ್ತೀವಿ. ಅಲ್ಲಿಗೆ ನೀವ್ ಹೋಗು ಬೆಂಗಳೂರ್ಗ, ನೀವ್ ಹೋಗು ಡೆಲ್ಲಿಗ, ಅಲ್ಲಿಂದ ಇಷ್ಟು ದುಡ್ಡು ತಕವ, ನನ್ ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಇಷ್ಟು ಬೇಕು, ಬೆಂಗಳೂರಿಂದ ನೀ ಇಷ್ಟು ತಕವ, ನನಗೆ ರೋಡ್ ಇಷ್ಟು ಬೇಕು, ಇದಕ್ಕೆ ಇಷ್ಟು ತಕ. ಒಂದು ಜೊತೆಗೆ ಕಾ ರೈತರಿಗೆ ನಮಗ್ ಬೇಕಾದ ಕಾನೂನುಗಳು ಎಲ್ಲೆಲ್ಲಿ ಮೋಸ ಆಯ್ತದ ರೈತರಿಗೆ, ಅಲ್ಲಿ ಕಾನೂನನ್ನ ಚೇಂಜ್ ಮಾಡು, ಅಲ್ಲಿ ಅಧಿಕಾರಿಗಳ ಮೇಲೆ ಏನ್ ಚಲಾವಣೆ ಮಾಡ್ಬೇಕು, ಎಷ್ಟು ನಮ್ಮ ರೋಡ್ ದುಡ್ಡು ಬೇಕು, ಎಷ್ಟು ನನಗೆ ನನ್ನ ಬೆಳೆ ಲಾಸ್ ಆದಾಗ ಎ ಪಿ ಎಂ ಸಿ ಅದ್ರಲ್ಲಿ ದುಡ್ಡು ಎಷ್ಟು ರಿವಾಲ್ವಿಂಗ್ ಫಂಡ್ ಅಂತ ಮಡಗಿರ್ತಾರೆ, ಅದ್ರಲ್ಲಿ ಎಷ್ಟು ಕೊಡ್ಬೇಕು ನೀನು, ಬೆಳೆ ಹಾಳಾದಾಗ ನೀ ಎಲ್ಲಿ ತಗೋಬೇಕು, ನೀನು ಫುಲ್ ಕುಸಿದು ಬಿಡುತ್ತೆ ಬೆಲೆ, ಆಗ ನೀ ಯಾವ ರೇಟ್ ತಗೋಬೇಕು, ಇದಕ್ಕೆಲ್ಲ ಏನು ಇವೆಲ್ಲಕ್ಕೂ ಮಾಡಕ್ಕೆ ಅವ್ರು ಕುಂಚಿರೋದ್ರಲ್ಲಿ ಏನಾಗ್ಬಿಟ್ಟದೆ ಅಂದ್ರೆ ಉಲ್ಟಾ ಆಗ್ಬಿಟ್ಟದೆ. ಅವರೇ ಯಾರು ನಾವೆಲ್ಲ ಯಾರು ನಾವು ತಕೋಬೇಕು ಕೆಲ್ಸಗಳ ಅವ್ರ ಕಡೆ ಕೆಲಸ ಮಾಡಿಸ್ತಾರ ಅವ್ರು. ನಾವು ಉಲ್ಟಾ ಆಗ್ಬಿಟ್ಟದ ಇಲ್ಲಿ. ನಾವು ಗುಲಾಮ್ರಾಗ್ಬಿಟ್ರೆ, ನಾವು ಸೇವೆ ಮಾಡೋಗ್ಬಿಟ್ರೆ ಅವ್ರು ಮಾಡಿಸವ್ರು ಆಗ್ಬಿಟ್ರೆ. ಯಾಕಂದ್ರೆ ನೀವು ಬಾಗಲ್ ತಗೋತೀರಿ, ಕಾರ್ ಬಾಗಲ ಊರವ್ರು ನಾವೇ ಸೇವೆ ಮಾಡ್ತಾ ಇದೀವಿ, ಮಾಡೋ ಮಾಡಕ್ ಬಿಡ್ತಾ ಇಲ್ಲ ನಾವು, ಮಾಡಿಸ್ಕೊಳ್ಳೋರ್ಗೆ ನಾವೇ ಮಾಡ್ತಾ ಇದೀವಿ.
ಈ ಉಲ್ಟಾ ಆಗಿರೋದ್ರಿಂದ ಇವೆಲ್ಲ ಆಯ್ತಿರೋದು. ಯಾರು ಸೇವೆ ಮಾಡ್ಬೇಕು, ಯಾರು ಕೆಲಸ ಮಾಡ್ಬೇಕು, ಅವ್ನ್ಗೆ ಹೋಗಿ ಹೂನಾರ ಹಾಕ್ತೀವಿ, ತಲೆ ಕೈಯ ಕೆಳಗ್ಬಿಟ್ಟು ಕೈ ಕತ್ತಲ್ಲಿ ಇಟ್ಕೊತೀವಿ. ಇದು ವ್ಯವಸ್ಥೆ ಹಾಳಾಯ್ತಾ ಅಲ್ಲ. ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು. ನಮ್ ಕಂಡ್ರೆ ಒಂದು ಭಯ ಇರ್ಬೇಕು. Gundlupet M L A, M P, minister ಬರ್ತಾರೆ ಅಂದ್ರೆ ಇಲ್ಲಿ ಕ್ವಶನ್ ಮಾಡಿರೋ, ಇಲ್ಲಿ ರೋಡ್ ಕೇಳಿರೋ, ಇಲ್ಲಿ ರೈತರು ಕ್ವಶನ್ ಮಾಡಿರೋ ಭಯ ಇರ್ಬೇಕು. ಇಲ್ಲಿ ಪೊಲೀಸರು ಪೊಲೀಸರು ಕಂಡ್ರೆ ನಮ್ಗೆ ಯಾಕೆ ಎದ್ರಕ? ಪೊಲೀಸ್ನವರು ಗಲಾಟೆ ಮಾಡಿದ್ರೆ ಕಳ್ಳ ಹಿಡಿಬೇಕು. ವಿಧಾನಸೌಧದಲ್ಲಿ ಎಲ್ಲ ಮಸ್ತ್ ಕಳ್ಳರುಗಳು, ಅವ್ರನ್ನ ಯಾರು ಹಿಡಿತಾರೆ? ನಮ್ಮ ಯಾಕೆ ಹಿಡಿದಾರು? ನಮ್ ಹಿಡಿಯಕ್ಕಾದವ್ರ ಕೈಲಿ. ಪೊಲೀಸ್.